Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ subscribe ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ Guru devotional Talks ಚಾನಲ್ಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, subscribe ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾಗಿ ನಮ್ಮ ಮನೆಯಲ್ಲಿ ಯಾವಾಗಲೂ ಶಾಂತಿಯುತವಾಗಿ ಸ್ವರ್ಣಮಯವಾಗಿ ತುಂಬಿರಬೇಕು ಅಂದರೆ ಒಂದು ದೀಪಾರಾಧನೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತೀರ, ನಮಗೆ ತುಂಬ ಪ್ರಾಬ್ಲಮ್ ಇದೆ ಅಕ್ಕ ಅಂತಂದ್ಬಿಟ್ಟು. ತುಂಬ ನಿಜವಾಗ್ಲೂ ಎಷ್ಟು ಶಕ್ತಿದಾಯಕವಾದ ಪರಿಹಾರಗಳ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ಅದನ್ನು ನೀವು ನಂಬಿಕೆಯಿಂದ ಮಾಡ್ಕೊಂಡು ನೋಡಿ, ಒಂದಲ್ಲ ಒಂದು ದಿನ ನಮಗೆ ಒಳ್ಳೆಯ ರಿಸಲ್ಟ್ ಬರುತ್ತೆ. ಅದರ ಪ್ರಭಾವ ಕೂಡ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಈ ಪರಿಹಾರ ಬಂದು ನೀವು ಮಂಗಳವಾರ ಹಾಗೂ ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಮಾಡ್ಕೊಳ್ಳಿ, ತುಂಬ ಸೂಕ್ತವಾಗಿರುತ್ತೆ. ಏಕೆಂದರೆ ಎಷ್ಟೋ ಮನುಷ್ಯ ಅಂದ ಮೇಲೆ ಕಷ್ಟಗಳು ಅನ್ನೋದು ಬರ್ತಾನೇ ಇರುತ್ತೆ. ಕಷ್ಟಗಳು ಬರೋದೇ ಇಲ್ಲ ಅಂತಂದರೆ ಅದು ಮನುಷ್ಯ ಆಗಿರೋದಿಲ್ಲ. ಯಾಕಂದರೆ ಮನುಷ್ಯ ಅಂತ ನಾವು ಬದುಕಿದ ಮೇಲೆ ನಾವು ಇರುವವರೆಗೂ ಕಷ್ಟಗಳು ಅನ್ನೋದು ಬರ್ತಾನೇ ಇರುತ್ತೆ. ಆದರೆ ಅದನ್ನು ಯಾವ ಥರ ನಾವು ಮೆಟ್ಟಿ ಮುಂದೆ ಹೋಗಬೇಕು ಅನ್ನೋದು ಒಂದು ಸವಾಲಾಗಿರುತ್ತೆ. ತುಂಬ ಜನಕ್ಕೆ ಅದರಲ್ಲಿ ಸೋತೋಗ್ಬಿಡ್ತೀವಿ. ಏಕೆಂದರೆ ಒಂದಲ್ಲ ಒಂದು ಪ್ರತಿನಿತ್ಯ ಬರ್ತಾನೇ ಇದೆ, ನಮಗೆ ಯಾಕೋ ದೇವರ ಅನುಗ್ರಹ ಸಿಗ್ತಾ ಇಲ್ಲ ಅಂತಂದ್ಬಿಟ್ಟು ಮನಸ್ಸಿಗೆ ತುಂಬ ಕಷ್ಟ ಮಾಡ್ಕೊಂಡಿರೋರು ಏನೇ ಒಂದು ಕೆಲಸ ಕೈಗೆ ಎತ್ಕೊಂಡ್ರೂ ಅದರಲ್ಲಿ ನಿಜವಾಗ್ಲೂ ಜಯ ಅನ್ನುವ ಒಂದು ಪದ ಇಲ್ಲವೇ ಇಲ್ಲ. ನಮಗೆ ಗೆಲುವು ಅನ್ನೋದು ಇಲ್ಲ, ಯಾವಾಗಲೂ ಸೋಲು ಅಂತಲೇ ಇರುತ್ತೆ. ತುಂಬ ಬೇಜಾರಾಗ್ತಾಯಿದೆ, ನಮಗೆ ಯಾವ ದೇವರ ಅನುಗ್ರಹನೂ ಇಲ್ಲ ಅಂತ ಸುಮಾರು ಅಂದ್ಕೊಂಡಿದ್ರೆ ನೀವು ಈ ಒಂದು ಪರಿಹಾರನ ಮಾಡ್ಕೊಳ್ಳಿ ಸ್ನೇಹಿತರೆ. ದೀಪಾರಾಧನೆ ತುಂಬ ನಮ್ಮ ಜೀವನದಲ್ಲಿ ತುಂಬಿರುವ ಕತ್ತಲನ್ನು ಓಡಿಸಿ ಬೆಳಕಾಗಿ ಬರುತ್ತೆ. ದೀಪಾರಾಧನೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಏಕೆಂದರೆ ಏನೇ ಕಷ್ಟ ಬಂದ್ರೂ, ಏನೇ ನಷ್ಟ ಆಗಿದ್ರೂ ಅದನ್ನೆಲ್ಲನೂ ನಿಜವಾಗ್ಲೂ ಆ ತಾಯಿ ನೋಡ್ಕೊಳ್ತಾಳೆ. ಈ ಪರಿಹಾರ ಬಂದು ನೀವು ಏನೇನು ಬೇಕು ಅನ್ನೋದು ಕೂಡ ಇಲ್ಲಿ ತಿಳಿಸ್ತಾ ಇದ್ದೀನಿ. ಏಕೆಂದರೆ ಸುಮಾರು ಕಮೆಂಟು ನೋಡಿದ್ದೀನಿ, ಅಕ್ಕ ನಾವು ಸಾಲ ಮಾಡ್ಕೊಂಡಿದ್ದೀವಿ, ಆ ಸಾಲನ ತೀರಿಸೋದಕ್ಕಾಗ್ತಾಯಿಲ್ಲ ಅಂತ ಒಬ್ಬರಂದರೆ, ಇನ್ನೊಬ್ಬರು ಐದು ಲಕ್ಷ ಹತ್ತು ಲಕ್ಷ ಸಾಲ ಕೊಟ್ಬಿಟ್ಟಿದ್ದೀವಿ, ತೀ ಅವರು ವಾಪಸ್ಸೇ ಕೊಡ್ತಾಯಿಲ್ಲ ಅಂತಂದ್ಬಿಟ್ಟು. ನಿಜವಾಗ್ಲೂ ಈ ಥರ ಇಷ್ಟು ದೊಡ್ಡ ಅಮೌಂಟ್ ಎಲ್ಲನೂ ತಗೊಂಡು ಅಥವಾ ಕೊಟ್ಟು ವಾಪಸ್ ಕೊಡದೇ ಇದ್ದರೆ ಎಷ್ಟು ಕಷ್ಟ ಅನಿಸುತ್ತೆ. ಅದೆಲ್ಲ ಹೇಳೋದಕ್ಕೆ ಮಾತುಗಳಲ್ಲಿ ಆಗಲ್ಲ. ಈಗ ನಮಗೆ ನೀವು ಇದನ್ನು ಈ ಒಂದು ದೀಪಾರಾಧನೆ ಮಾಡಬೇಕು ಅಂದರೆ ಸಮಯ ಕೂಡ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಆ ಸಮಯದಲ್ಲೇ ನೀವು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಸಂಧ್ಯಾಕಾಲದಲ್ಲಿ ಈ ದೀಪಾರಾಧನೆ ಮಾಡಬೇಕು. ನೀವೇನಾದರೂ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತೀವಕ್ಕ ಅಂತ ಹೇಳಿದ್ರೆ ಆರು ಗಂಟೆಯ ಒಳಗೆ ಈ ಪರಿಹಾರನ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಶುಕ್ರವಾರ ಯಥಾವತ್ತಾಗಿ ನೀವೇನಾದರೂ ಪೂಜೆ ಮಾಡ್ತೀವಿ ಅನ್ನೋದಾದರೆ ಮೊದಲೇ ಇದನ್ನು ನೀವು ತಯಾರಿ ಮಾಡಿ ಇಟ್ಕೊಂಡಿರಬಹುದು. ಬೆಲ್ಲದ ಅಚ್ಚು ಎಲ್ರಿಗೂ ಗೊತ್ತಿರುವಂಥದ್ದೇ. ಬೆಲ್ಲದ ಅಚ್ಚನ್ನು ತಗೊಂಡು ಲಕ್ಷ್ಮೀ ದೇವಿಯ ಫೋಟೋ ನಿಮ್ಮ ಮನೆಯಲ್ಲಿ ಇದ್ದರೆ ಎಲ್ಲರ ಮನೆಯಲ್ಲೂ ಫೋಟೋ ಅಥವಾ ವಿಗ್ರಹ ಇದ್ದೇ ಇರುತ್ತೆ ಸ್ನೇಹಿತರೆ. ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ನೀವು ಆ ತಾಯಿಗೆ ಅರಿಶಿನ, ಕುಂಕುಮ, ಗಂಧ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ವಿಗ್ರಹ ಇದ್ರೂ ಸೇಮ್ ಅದೇ ಥರನೇ ಮಾಡ್ಕೊಳ್ಳಿ. ಬೆಲ್ಲದ ಅಚ್ಚು ಚೆನ್ನಾಗಿರುವಂಥದ್ದು ಹೊಸದಾಗಿ ತಗೊಂಡು ಬಂದಿರಿ. ಹಾಗೆ ಅದಕ್ಕೆ ನಮಗೆ ಕೆಲವೊಂದು ವಸ್ತುಗಳು ಕೂಡ ಬೇಕಾಗುತ್ತೆ. ಅಂದರೆ ತುಪ್ಪ, ನೀವು ಆ ಬೆಲ್ಲದ ಅಚ್ಚಲ್ಲಿ ತುಪ್ಪ ಹಾಕಬೇಕಾಗುತ್ತೆ. ಸ್ವಲ್ಪನೇ ಸ್ವಲ್ಪ ಹಿಡಿಯುತ್ತೆ, ಒಂದು ಸ್ಪೂನ್ ಆಗುತ್ತೆ ಅಷ್ಟೇ. ಆ ಥರ ನೀವು ತುಪ್ಪನೇ ಬಳಸಿ, ಯಾಕಂದರೆ ಕೋರಿಕೆಗಳು ಬೇಗ ನೆರವೇರಬೇಕು ಅಂದರೆ ತುಪ್ಪದ ದೀಪಾರಾಧನೆ ಬಹಳ ಶ್ರೇಷ್ಠಕರವಾಗಿರುತ್ತೆ. ಏಲಕ್ಕಿ ನಾಲ್ಕು ತಗೊಳ್ಳಿ, ಲವಂಗ ನಾಲ್ಕು ತಗೊಳ್ಳಿ. ನಾವು ಪೂಜೆಗೆ ಈ ಮತ್ತು ಜೇನುತುಪ್ಪ ಕೂಡ ಬಳಸ್ತೀವಲ್ವ, ಸ್ವಲ್ಪನೇ ಒಂದೇ ಒಂದು ಡ್ರಾಪು ಅದು ಕೂಡ ತಗೊಳ್ಳಿ. ನೋಡಿ, ಬೆಲ್ಲದ ಹಚ್ಚಿಗೆ ನೀವು ಅರಿಶಿನ ಕುಂಕುಮ ಎಲ್ಲ ಇಟ್ಟು ನಾಲ್ಕು ಕಡೆನೇ ರೆಡಿ ಮಾಡ್ಕೊಳ್ಳಿ. ಒಂದು ಪ್ಲೇಟಲ್ಲಿ ಐದು ವೀಳ್ಯದೆಲೆ, ತುಂಬ ಚೆನ್ನಾಗಿರುವಂಥ ಐದು ವೀಳ್ಯದೆಲೆಯನ್ನು ಜೋಡಿಸಿ ನೀವು ಗಂಧ ಕುಂಕುಮ ಇಟ್ಟು ರೆಡಿ ಮಾಡಿಬಿಟ್ಟು ದೇವಿಯ ಫೋಟೋ ಮುಂದೆ ಇಟ್ಬಿಟ್ಟು ಬೆಲ್ಲದ ಹಚ್ಚನ್ನು ಇಡಿ. ಅದ್ರ ಮೇಲೆ ಇನ್ನು ನೋಡಿ ನಾಲ್ಕು ಕಡೆ ತೋರಿಸಿದ್ದೀನಿ ನೋಡಿ, ಆ ಥರ ನೀವು ಲವಂಗ ಹಾಗೂ ಏಲಕ್ಕಿ ಹಾಕಿ ಕ್ಲೀನಾಗಿ ಜೋಡಿಸ್ಕೊಂಡ್ಬಿಟ್ಟು ಎರಡು ಬತ್ತಿಗಳನ್ನು ಹಾಕಿ ಸ್ನೇಹಿತರೆ. ಎರಡು ಬತ್ತಿಗಳನ್ನು ಹಾಕಿ ನೀವು ತುಪ್ಪ ಹಾಕಿ ದೀಪಾರಾಧನೆ ಮಾಡಬೇಕು. ಆ ದೀಪಾರಾಧನೆ ಮಾಡಾದಮೇಲೆ ಒಂದಿಷ್ಟೇ ಇಷ್ಟು ಒಂದು ಡ್ರಾಪ್ ಜೇನು ತುಪ್ಪವನ್ನು ಅದರೊಳಗಡೆ ಹಾಕಿಬಿಟ್ಟು ನೀವು ಪೂಜೆಗೆ ನಾವು ಜವಾದ್ ಪೌಡರ್ ಅಂತ ಯೂಸ್ ಮಾಡ್ತೀವಿ, ಅದು ಇದ್ದರೂ ಕೂಡ ಸ್ವಲ್ಪ ಹಾಕಿ, ಅದಿಲ್ಲ ಅಂದರೆ ಪಚ್ಚ ಕರ್ಪೂರ ನೀವು ಆ ದೀಪಕ್ಕೆ ಹಾಕಬಹುದು. ಅದನ್ನೆಲ್ಲ ಹಾಕಿದ ಮೇಲೆ ಸ್ವರ್ಣಲಕ್ಷ್ಮಿ ದೀಪಾರಾಧನೆ ಆಗುತ್ತೆ. ಈ ದೀಪಾರಾಧನೆ ಮಾಡೋದ್ರಿಂದ ಬಹುದಿನಗಳ ಕೋರಿಕೆ ಕೂಡ ನೆರವೇರಲಿಲ್ಲ ಅಂತ ಅಂದ್ಕೊಂಡಿರ್ತೀರಲ್ವ, ಆ ಕೋರಿಕೆ ತಪ್ಪದೆ ನೆರವೇರುತ್ತೆ. ಅಷ್ಟು ಶಕ್ತಿದಾಯಕವಾದ ಒಂದು ದೀಪಾರಾಧನೆ. ಈ ದೀಪಾರಾಧನೆ ನೀವು ಮಾಡಬೇಕಾದ್ರೆ ಮನೆಯಲ್ಲಿ ಆ ದಿನ ನಾನ್ ವೆಜ್ಜು ತಿನ್ನಬಾರ್ದು, ಹೆಣ್ಮಕ್ಳಾದರೆ ನೋಡಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ನೀವು ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಮಾಡಬಹುದು ಅಥವಾ ಸಂಧ್ಯಾಕಾಲದಲ್ಲಾದ್ರೂ ಮಾಡಬಹುದು. ಈ ರೀತಿ ಒಂದು ಐದು ಶುಕ್ರವಾರ ಮಾಡಿ ಅಥವಾ ಒಂಬತ್ತು ಶುಕ್ರವಾರ ಮಾಡಿ. ನಿಮ್ಮ ಮನಸ್ಸಿಗೆ ಎಷ್ಟು ಶುಕ್ರವಾರಗಳು ಮಾಡಿದ್ರೆ ನಮಗೆ ಸಮಾಧಾನ ಆಗುತ್ತೆ ಅಂತ ಏನಾದರೂ ಅನ್ನಿಸಿದ್ರೆ ಮಾಡ್ತಾನೆ ಇರಬಹುದು ಸ್ನೇಹಿತರೆ. ಅಷ್ಟು ಒಳ್ಳೆಯ ರಿಸಲ್ಟನ್ನು ತಂದುಕೊಡುತ್ತೆ. ದಿನದಿಂದ ದಿನಕ್ಕೆ ಒಳ್ಳೆಯ ಬದಲಾವಣೆ, ನಿಮ್ಮ ಮನೆಯಲ್ಲಿ ತುಂಬ ಒಳ್ಳೆಯ ವಾತಾವರಣ ಅನ್ನೋದು ಕೂಡಿ ಬರುತ್ತೆ. ಇದನ್ನು ತಪ್ಪದೆ ನಂಬಿಕೆಯಿಂದ ಮಾಡ್ಕೊಳ್ಳಿ. ಮತ್ತು ಆ ಬೆಲ್ಲದ ಅಚ್ಚನ್ನು ನೀವು ನಿಮ್ಮ ಮನೆಯಲ್ಲಿ ಏನಾದರೂ ಸಿಹಿ ಮಾಡೋದಕ್ಕೆ ಬಳಸ್ಕೊಳ್ಬಹುದು. ಇನ್ನು ಆ ಏಲಕ್ಕಿ, ಲವಂಗ ಯಾರು ತುಳಿದೇ ಇರುವ ನಿಮ್ಮ ಮನೆಗಳ ಮುಂದೆ ಪಾಟ್ ಏನಾದರೂ ಇದ್ದರೆ ಅದ್ರ ಒಳಗಡೆ ಹಾಕಿ. ಇಷ್ಟೇ ಸುಲಭವಾಗಿ ಇರುತ್ತೆ. ಈ ವಿಧಾನವನ್ನು ನೀವು ಫಾಲೋ ಮಾಡಿ. ಎಲೆಗಳು ಕೂಡ ಅಷ್ಟೇ ಗಿಡಗಳ ಕೆಳಗೆ ಹಾಕಿ. ಈ ಸುಲಭ ವಿಧಾನವನ್ನು ಫಾಲೋ ಮಾಡಿ ನೋಡಿ. ಎಲ್ರಿಗೂ ಒಳ್ಳೆಯದಾಗಲಿ.